ಯೋ, ನೀನ್ ಸಿನಿಮಾದಲ್ಲಿ ಸೋಲೋ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನರನ್ನ ಮಾತ್ರ ನೋಡ್ತೀಯ, ಆದ್ರೆ ನಾನು ಗೆಲ್ಲೋ ಒಬ್ಬನ್ ಮಾತ್ರ ನೋಡ್ತೀನಿ. ನನಗೆ ಹೆಗಲ್ ಮೇಲೆ ಕೈ ಹಾಕಿ ಬೆಂತಟ್ಟೋ ಫ್ರೆಂಡ್ಲಿ ಅಪ್ಪಂಗೋಸ್ಕರ ತುಂಬಾ ಹಾತೊರೆದಿದ್ದೀನಿ. ಆದ್ರೆ ಆದ್ರೆ ನೀನ್ ಒಂದು ದಿನ ಕೂಡ ನನಗ ಆ ಅಪ್ಪ ಆಗಿ ಇದ್ದಿದ್ದೇ ಇಲ್ವಲ್ಲಯ್ಯ. ಯೋ, ನೀನ್ ಸರಿಯಾದ ಸ್ಯಾಡಿಸ್ಟ್ ಕಣಯ್ಯ.
ಸಂತೋಷ ಕಣಪ್ಪ, ಎಂತ ಮಾತಾಡ್ಬಿಟ್ಟೆ ನೀನು. ನಿಮ್ಮಪ್ಪನ ಬಗ್ಗೆ ನಿನ್ಗೇನೋ ಗೊತ್ತು? ನಿನ್ನ ಕೋಪದಿಂದ ಬೈದು ಒಳಗ್ ಬಂದ್ಬಿಟ್ಟು
ನನ್ನ ಮಗ ಕೇಳಿದ್ದನ್ನ ಅವನನ್ನು ಹಾಗೆ ಎತ್ಕೊಂಡು ಹೋಗಿ ಕೊಡಿಸ್ಬೇಕು ಅಂತ ಆಸೆ ಕಣೆ. ಆದ್ರೆ ಕೈಯಲ್ಲಿ ಕಾಸಿಲ್ಲ.
ನಿಮ್ಮಪ್ಪನ ಪಾದಗಳನ್ನ ಯಾವತ್ತಾದ್ರೂ ನೋಡಿದ್ಯಾ ನೀನು? ನೋಡಿದಿದ್ರೆ ಹೀಗೆಲ್ಲ ಮಾತಾಡ್ತಿರ್ಲಿಲ್ಲ ನೀನು.
ಅಪ್ಪ, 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 ನೀನ್ ಹೇಳದ್ನೆಲ್ಲ ನಾನು ಕೇಳ್ತೀನಿ ಅಪ್ಪ. ಅಪ್ಪ, ಎದ್ದೇಳಿ ಅಪ್ಪ.
ಮಗು ಕಣೆ ಅವನು.
ನೀನ್ ಸರಿಯಾದ ಸ್ಯಾಡಿಸ್ಟ್ ಕಣಯ್ಯ.